ಮದ್ವೆಯಾಗದ ರೈತರನ್ನೇ ಟಾರ್ಗೆಟ್ ಮಾಡಿದ್ರು. ಲಕ್ಷ ಲಕ್ಷ ಹಣ ಪಡೆದು ಮದ್ವೆ ಮಾಡಿದ್ರು. ಸಂಸಾರ ಮಾಡ್ತೀನಿ ಅಂತ ಬಂದವಳು ಅರ್ಧಕ್ಕೆ ಪರಾರಿಯಾಗಿದ್ಲು. ಇತ್ತ ವಂಚಿಸಿದ್ದ ಗ್ಯಾಂಗ್ನ ಮತ್ತಷ್ಟು ಕರಾಳತೆ ಬಯಲಾಗ್ತಾ ಇದೆ.
ಮೊಗದಲ್ಲಿ ಮದುವೆಯ ಸಂಭ್ರಮವಿಲ್ಲ, ನವ ವಧು ಅನ್ನೋ ಮುಗುಳು ನಗೆಯೂ ಇಲ್ಲ. ಅಂತರಾತ್ಮದಲ್ಲಿ ಇದ್ದದ್ದೇ ಬೇರೆ. ಯಾಕಂದ್ರೆ ಈಕೆ ರೆಡಿಮೇಡ್ ಹೆಂಡತಿ. ಮದುವೆ ಆಗೋದಕ್ಕೆ ಏಜ್ ಬಾರ್ ಆಗಿದ್ರು, ಮುದುಕಿಗೆ ಸಿಂಗಾರ ಮಾಡಿದ್ರು. ಇವಳನ್ನೇ ಕನ್ಯಾಮಣಿ ಅಂತ ತೋರಿಸಿ ಅಮಾಯಕ ರೈತನ ಜೊತೆ ಕೂಡಾವಳಿ ಮಾಡಿಸಿದ್ರು. ಆದ್ರೀಗ ಈಕೆಯ ನವರಂಗಿ ಆಟಗಳು ಬಯಲಾಗಿದ್ದು, ಇವಳನ್ನೇ ಸರ್ವಸ್ವ ಅಂದುಕೊಂಡಿದ್ದವನ ಗೋಳಾಟ ಹೇಳತೀರದಾಗಿದೆ. ಕೈ ಹಿಡಿದು ಕೈ ಕೊಟ್ಲು ರೆಡಿಮೇಡ್ ಹೆಂಡತಿ. ಅಮಾಯಕ ರೈತನಿಗೆ ಮತ್ತೊಂದು ಮದುವೆ ಆಫರ್. ಏತ ಬಾಗಲಕೋಟೆ ರೈತ ಸೋಮಶೇಖರ್ ಮದುವೆ ಆಗಬೇಕು ಅಂತ ಹೆಣ್ಣು ಹುಡುಕಿ ಹುಡುಕಿ ಸಾಕಾಗಿದ್ದ. ರೈತ ಅನ್ನೋ ಕಾರಣಕ್ಕೋ ಏನೋ ಹಲವರು ಹೆಣ್ಣು ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದ ವಂಚಕರ ಗ್ಯಾಂಗ್ ಸೋಮಶೇಖರ್ಗೆ ಮಂಜುಳಾ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳು, ಒಬ್ರು ಮೊಮ್ಮಕ್ಕಳು ಇರುವ ಈ ಮುದುಕಿಯನ್ನ ಕರೆತಂದು ಈಕೆನೇ ಕನ್ಯಾಮಣಿ ಅಂತ ಹೇಳಿದ್ರು. ಬ್ರೋಕರ್ ಸತ್ಯಪ್ಪ ಮತ್ತು ಸಂಜು ವರನಿಂದ ನಾಲ್ಕು ಲಕ್ಷ ರೂಪಾಯಿ ಹಣವನ್ನ ಪಡೆದಿದ್ರು. ಮದುವೆಯಾಗಿ ಕೆಲ ದಿನ ಸಂಸಾರ ಮಾಡಿದ್ದ ಮಂಜುಳಾ ನನಗೆ ಒಡವೆ ಕೊಡಿಸಿಲ್ಲ ಅಂತ ಮನೆ ಬಿಟ್ಟು ಪರಾರಿಯಾಗಿದ್ಲು. ಅತ್ತ ಹಣವನ್ನು ಕಳ್ಕೊಂಡು ಇತ್ತ ಹೆಂಡತಿಯನ್ನು ಕಳ್ಕೊಂಡ ಅಮಾಯಕ ರೈತ ಕಂಗಾಲಾಗಿದ್ದಾನೆ.
ಏಜೆಂಟ್ರು ಏನು ಮಾಡಿದ್ರು, ಮೋಸ ಮಾಡಿದ್ರಿ ನಮ್ಗೆ ರೀ. ಐದು ನಾಲ್ಕು ಲಕ್ಷ ಐದು ಸಾವಿರ ರೂಪಾಯಿ ದುಡ್ಡು ತೊಗೊಂಡ್ರಿ ಮದ್ವೆ ಮಾಡಿದ್ರಿ. ಮದ್ವೆ ಮಾಡಿದ ಕೂಡಲೇ ಆಕಿ ನನ್ನ ಹೆಂಡ್ತಿ ಒಂದು ತಿಂಗಳು ನಾಲ್ಕು ದಿವ್ಸ ಇದ್ಲು ನಮ್ಮ ತಕ್ಕಿದ್ದಿಲ್ಲ ರೀ. ಶಿವಮೊಗ್ಗ ಹೋದಾಗ ಗೊತ್ತಾತ್ರಿ ಮೋಸ. ಅಂದ್ರೆ ಬಾಜುಕಿ ಅದಕ್ಕೆ ಬಲ್ಕ ಬಾಜುಕಿನವ್ರು ಹೇಳಿದ್ರಿ, ನೀ ಮೂರೇ ತಮ್ಮ ಮದ್ವೆ ಅದಾವ ಅಂತಂದ್ರೆ. ಆಕಿ ಇಬ್ರು ಮಕ್ಕಳು ರೀ, ಒಬ್ಬಾಕಿನ ಕೇರಳ ಕೊಟ್ಟತ್ರಿ, ಒಬ್ಬಾಕಿನ ಮಂಗ್ಳೂರು ಕೊಟ್ಟತ್ರಿ. ಇಬ್ಬರು ಮೊಮ್ಮಕ್ಳು ಕಂಡಾರ ಆಕೆ.
ಇನ್ನು ಮಂಜುಳಾ ನಕಲಿ ವಧುವಾದ್ರೆ ಆಕೆ ಜೊತೆಗಿದ್ದ ಸಂಬಂಧಿಕರು ನಕಲಿಯಂತೆ. ನಕಲಿ ಚಿಕ್ಕಮ್ಮ ದೊಡ್ಡ ಮಂದಿರ ವೇಷದಲ್ಲಿ ಹುಬ್ಬಳ್ಳಿ ಮೂಲದ ಲಕ್ಷ್ಮಿ ಮತ್ತು ನಾಗವ್ವ ಬಂದಿದ್ರಂತೆ. ಉತ್ತರ ಕರ್ನಾಟಕದಲ್ಲಿ ಮದುವೆ ನೆಪದಲ್ಲಿ ವಂಚಿಸೋದೇ ಇವರ ದಂಧೆಯಂತೆ. ಹೆಂಡತಿ ಕೊಟ್ಲಲ್ಲಪ್ಪ ಕೈ ಅಂತ ಚಿಂತಾಕ್ರಾಂತನಾಗಿದ್ರು ಐವತ್ತೈದು ಸಾವಿರ ಕೊಟ್ಟು ಇನ್ನೊಂದು ಮದುವೆ ಮಾಡಿಸ್ತೀವಿ ಅಂತ ಈ ಗ್ಯಾಂಗ್ ಮತ್ತೆ ಬಂದಿತ್ತಂತೆ.
ಮತ್ತು ಇವರು ಮತ್ತು ಈ ಥರ ಆರು ಜನರು, ಒಟ್ಟು ಏಳು ಜನರ ಮೇಲೆ ಒಂದು ಫೋರ್ ಟ್ವೆಂಟಿ ಕೇಸನ್ನು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದನ್ನು ತನಿಖೆ ಮಾಡ್ತಾ ತನಿಖೆ ಮಾಡ್ತಾ ಇದ್ದೀವಿ. ಸೊ ಇದು ಏನು, ಇದು ಈ ಥರ ಯಾರಿಗೆ ಇಂದ ಎರಡು ಮದುವೆ ಆಗಿದ್ದು ಮತ್ತು ಎರಡು ಮಕ್ಕಳಿದೆ, ಇದೇ ಅವರು ಒಂದೇನು ದಂಧೆ ಮಾಡ್ಕೊಂಡಿದ್ದಾರೆ ಅಥವಾ ಏನೆಂಬುದನ್ನು ನಾವು ಪರಿ ತನಿಖೆಯಲ್ಲಿ ಪರಿಶೀಲನೆ ಮಾಡ್ತೀವಿ ಮತ್ತು ಯೋಗ್ಯ ಕಾನೂನು ಕ್ರಮನ ಅವ್ರ ಮೇಲೆ ತಗೊಂತೀವಿ.
ಏನೇ ಹೇಳಿ, ಹೊಲ ಅಡವಿಟ್ಟು ಮದುವೆಯಾಗಿದ್ದ ಮಗನ ಸ್ಥಿತಿ ಕಂಡು ಅಪ್ಪನಿಗೆ ದಿಕ್ಕೇ ತೋಚದಂತಾಗಿದೆ. ಇದೊಂದು ವ್ಯವಸ್ಥಿತ ಜಾಲ ಆಗಿದ್ದು ಪೊಲೀಸರು ಹೆಡೆಮುರಿ ಕಟ್ಟಬೇಕಿದೆ. Ravi Mukhi, T V nine, Bagalkot.